ಅಭಿನವ ಶಂಕರ ಅಧ್ಯಾಯ ಐದು. ಶ್ರೀ ವೃದ್ಧ ನರಸಿಂಹ ಭಾರತಿ. ಹತ್ತೊಂಬತ್ತನೆಯ ಶತಮಾನವು ಭಾರತದ ಇತಿಹಾಸದ ಅತ್ಯಂತ ಪ್ರಮುಖ ಘಟ್ಟಗಳಲ್ಲಿ ಒಂದಾಗಿದೆ. ಆಗ ತಾನೇ ಬ್ರಿಟಿಷರು ಬಲವಾಗಿ ಬೇರೂರಿ ಭಾರತದಲ್ಲೆಲ್ಲ ವ್ಯಾಪಿಸಿಕೊಂಡಿದ್ದರು. ಅವರು ಭಾರತೀಯ ಸಂಸ್ಕೃತಿ, ನಾಗರಿಕತೆ, ಧರ್ಮಗಳ ಮೇಲೆ ಪರೋಕ್ಷವಾಗಿ ಪ್ರಬಲವಾದ ದಾಳಿಯನ್ನು ನಡೆಸಲು ಆರಂಭಿಸಿದ್ದರು. ದೇಶವೆಲ್ಲ ಪಾಶ್ಚಾತ್ಯ ಜೀವನ, ವಿದ್ಯಾಭ್ಯಾಸ, ನಡೆನುಡಿಗಳ ಅನುಕರಣದಲ್ಲಿ ಸಿಲುಕಿತ್ತು. ದೇಶದಲ್ಲೆಲ್ಲ ಪಾಶ್ಚಾತ್ಯ ಮಾದರಿಯ ಜಾತ್ಯತೀತವೆಂಬ ಹೆಸರಿನಿಂದ ಕರೆಯಿಸಿಕೊಳ್ಳುತ್ತಿದ್ದ ವಿದ್ಯಾಭ್ಯಾಸವೇ ಪ್ರಚಾರಕ್ಕೂ ಪ್ರಸಾರಕ್ಕೂ ಬರುತ್ತಿತ್ತು. ರಾಜ್ಯವಾಳುವವರ ಭಾಷೆಯೇ ರಾಷ್ಟ್ರಭಾಷೆಯಾಗಿತ್ತು. ಭಾರತೀಯ ಪ್ರಜೆಗಳು ಒಪ್ಪಲಿ ಒಪ್ಪದಿರಲಿ ಅದು ಕ್ರಮೇಣ ಭಾರತದಲ್ಲೆಲ್ಲ ಹರಡುತ್ತಿತ್ತು. ಭಾರತೀಯ ಸಂಸ್ಕೃತಿ, ಧರ್ಮ, ನಾಗರಿಕತೆಗಳು ಅವನತಿಯ ಹಾದಿಯನ್ನು ಹಿಡಿದಿದ್ದವು. ಪಾಶ್ಚಾತ್ಯರು ವಿಜ್ಞಾನ, ಕೈಗಾರಿಕೆಗಳಿಂದ ಸಾಧಿಸಿದ್ದ ಅದ್ಭುತವಾದ ಲೌಕಿಕ ಪ್ರಗತಿಯನ್ನು ಕಂಡ ಭಾರತೀಯರು ವಿಸ್ಮಿತರಾಗಿದ್ದರು. ನಮ್ಮದೆಲ್ಲ ಗೊಡ್ಡು, ಅಪ್ರಯೋಜಕವೆಂದು ಭಾವಿಸಿಕೊಂಡು ಬಿಟ್ಟಿದ್ದರು. ನಮ್ಮ ದೇಶವು ಪೂರ್ಣವಾಗಿ ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ನೈತಿಕವಾಗಿಯೂ ಕುಗ್ಗಿತ್ತು. ಭಾರತವು ತನ್ನ ಜಡತೆಯನ್ನು, ಔದಾಸೀನ್ಯವನ್ನು, ತಮೋಮತ್ತತೆಯನ್ನು ಕಳೆದುಕೊಂಡು ಎಚ್ಚರಗೊಂಡು ಗರಿಗೆದರಿ ಲವಲವಿಕೆಯಿಂದ ನಿಮಿರಿ ನಿಂತು ಪಾಶ್ಚಾತ್ಯ ನಾಗರಿಕತೆಯು ಒಡ್ಡಿದ್ದ ಸವಾಲನ್ನು ಎದುರಿಸಬೇಕಾಗಿತ್ತು. ಇಲ್ಲವೇ ಪಾಶ್ಚಾತ್ಯರ ಎಲ್ಲಾ ರೀತಿಯ ದಾಳಿಗೂ ತುತ್ತಾದ ಇತರ ದೇಶಗಳಂತೆ ತಾನು ಕುರಿಗಳ ಮಂದೆಯಂತೆ ತಗ್ಗಿ ಬಗ್ಗಿ ನಡೆಯಬೇಕಾಗಿತ್ತು. ತಾನು ಪಾಶ್ಚಾತ್ಯಾನುಕರಣ ಮಾಡಬೇಕಿತ್ತು. ಆದರೆ ಭಾರತವು ಎಚ್ಚೆತ್ತಿತ್ತು. ಪಾಶ್ಚಾತ್ಯಾನುಕರಣಕ್ಕೆ ಮಾರು ಹೋಗಿದ್ದ ಭಾರತೀಯರು ಅಭಿಮಾನ ಜಾಗೃತರಾಗಿ ಸ್ವರಾಷ್ಟ್ರ ಮತ್ತು ಸ್ವಧರ್ಮ ಪ್ರೇಮಿಗಳಾದರು. ಉತ್ತರ ಭಾರತದಲ್ಲಿ ರಾಜಾರಾಮ್ ಮೋಹನ್ ರಾಯ್, ಸ್ವಾಮಿ ದಯಾನಂದ ಸರಸ್ವತಿ, ಶ್ರೀರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ, ಸ್ವಾಮಿ ರಾಮತೀರ್ಥ ಮೊದಲಾದ ಮಹನೀಯರು ಸನಾತನ ಧರ್ಮದ ತತ್ವಗಳನ್ನು ಆಧುನಿಕ ರೀತಿಯಲ್ಲಿ ಪ್ರತಿಪಾದಿಸಿ ದೇಶದಲ್ಲೆಲ್ಲ ಎಚ್ಚರ ಮೂಡಿಸಿದರು. ಎಲ್ಲೆಲ್ಲಿಯೂ ಜಾಗೃತಿ ಮೂಡಲಾರಂಭಿಸಿತ್ತು. ಚಟುವಟಿಕೆ ಮೂಡಿತು. ಜಡದಿಂದ ಚೈತನ್ಯಮಯ ಬಾಳ್ವೆಗೆ, ತಮಸ್ಸಿನಿಂದ ಬೆಳಕಿನ ಜೀವನಕ್ಕೆ, ಅಜ್ಞಾನದಿಂದ ತಿಳಿವಿನ ಸನ್ಮಾರ್ಗಕ್ಕೆ, ಬಂಧನದಿಂದ ಬಿಡುಗಡೆಗೆ ನೆಗೆಯಲು ಭಾರತ ಸನ್ನದ್ಧವಾಯಿತು. ದಕ್ಷಿಣ ಭಾರತದಲ್ಲಿಯೂ ನೈತಿಕ, ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಅನೈಕಮತ್ಯವಿದ್ದರೂ ಸಹ ಉತ್ತರ ಭಾರತದಷ್ಟು ಪ್ರಬಲವಾಗಿರಲಿಲ್ಲ. ಆ ಕಾರಣದಿಂದಲೇ ಉತ್ತರದಲ್ಲಿ ನಡೆದಷ್ಟು ಪ್ರಬಲತರವಾಗಿ, ಉಗ್ರತರವಾಗಿ ರಾಷ್ಟ್ರೋತ್ಥಾನದ ಚಳುವಳಿಗಳು ದಕ್ಷಿಣದಲ್ಲಿ ನಡೆಯಲಿಲ್ಲ. ಹಾಗೆ ನಡೆಯಬೇಕಾದ ಕಾರಣವೂ ಇರಲಿಲ್ಲ. ಉತ್ತರ ಭಾರತವು ಅಲ್ಲಿಯ ಪ್ರಜಾವರ್ಗವು ಪರರ ದಾಳಿಗೆ, ಸುಲಿಗೆಗಳಿಗೆ, ಅನ್ಯಾಯ ದೌರ್ಜನ್ಯಗಳಿಗೆ, ಯುದ್ಧ ಕದನಗಳಿಗೆ ತುತ್ತಾದಷ್ಟು ಹೆಚ್ಚಾಗಿ ದಕ್ಷಿಣ ಭಾರತೀಯರು ತುತ್ತಾಗಿರಲಿಲ್ಲ. ಉತ್ತರದಲ್ಲಿ ಭಾರತೀಯ ಧರ್ಮಕ್ಕೆ, ಸಂಸ್ಕೃತಿಗೆ, ನಾಗರಿಕತೆಗಳಿಗೆ ಹಾನಿಯೊದಗಿದಷ್ಟು ತೀವ್ರವಾಗಿಯೂ ಗಾಢವಾಗಿಯೂ ದಕ್ಷಿಣ ಭಾರತದಲ್ಲಿ ಒದಗಿರಲಿಲ್ಲ.
ಆದರೂ ಸಹ ಸಮಸ್ತ ಭಾರತವು ಧಾರ್ಮಿಕವಾಗಿ ಒಂದೆಂಬ ಐಕ್ಯ ಭಾವನೆಯು ಸನಾತನವಾದುದಾಗಿತ್ತು. ಈ ಐಕ್ಯ ಭಾವನೆಯು ಮಸುಕಾದಾಗಲೆಲ್ಲ ಯಾರಾದರೊಬ್ಬರು ಮಹಾಪುರುಷರು ಅವತರಿಸಿ ಕಣ್ತೆರೆಸುತ್ತಲೇ ಇದ್ದರು. ಧರ್ಮ ರಕ್ಷಣೆಗೆ ದಕ್ಷಿಣ ಭಾರತೀಯರು ಟೊಂಕ ಕಟ್ಟಿ ಶ್ರಮಿಸುತ್ತಿದ್ದರು. ಇಲ್ಲಿ ಯಾವ ಹೊಸ ಚಳುವಳಿಯೂ ನಡೆಯದಿದ್ದರೂ ಸಂಪ್ರದಾಯ ಮಾರ್ಗದಲ್ಲಿಯೇ ಧರ್ಮ ರಕ್ಷಣೆಗಾಗಿ ಅನೇಕ ಮಹನೀಯರು ವೈಯಕ್ತಿಕವಾಗಿಯೂ ಸಾಮೂಹಿಕವಾಗಿಯೂ ಶ್ರಮಿಸುತ್ತಿದ್ದರು. ಸನಾತನ ಧರ್ಮವನ್ನು ರಕ್ಷಿಸುತ್ತಿದ್ದರು. ಹದಿಮೂರು ಹದಿನಾಲ್ಕನೆಯ ಶತಮಾನಗಳಲ್ಲಿ ಮುಸಲ್ಮಾನರ ದಾಳಿಯಿಂದ ಸನಾತನ ಧರ್ಮಕ್ಕೆ ಹಾನಿ ಒದಗಿದ್ದಾಗ ಅದನ್ನು ರಕ್ಷಿಸುವ ಭಾರ ದಕ್ಷಿಣ ದೇಶದ ಮೇಲೆಯೇ ಬಿದ್ದಿತ್ತು. ಆ ಪರ್ವಕಾಲದಲ್ಲಿ ಧರ್ಮ ರಕ್ಷಣೆಯನ್ನು ಮಾಡಿದವರು ಸ್ವಾಮಿ ಶ್ರೀ ವಿದ್ಯಾರಣ್ಯ ಮಹಾಮುನಿವರ್ಯರು, ಯುಗ ಪುರುಷರೆಂದು ಪ್ರಖ್ಯಾತರಾಗಿದ್ದ ಮಹಾಪುರುಷರು. ಅದಕ್ಕೂ ಹಿಂದೆ ಏಳನೆಯ ಶತಮಾನದಲ್ಲಿ ಸನಾತನ ಧರ್ಮಕ್ಕೆ ಅಂಥ ಶತ್ರುಗಳೇ ಹೆಚ್ಚಿ ಅನೈತಿಕತೆ, ಅರಾಜಕತೆಗಳು ತಾಂಡವವಾಡುತ್ತಿದ್ದಾಗ ಶ್ರೀ ಶಂಕರಾಚಾರ್ಯರು ಅವತರಿಸಿ ಆಂತರಿಕ ಶತ್ರುಗಳನ್ನೆಲ್ಲ ಎದುರಿಸಿ ಗೆದ್ದು ಧರ್ಮವನ್ನು ಪುನಃ ಪ್ರತಿಷ್ಠಾಪಿಸಿದರು. ಸಾಂಸ್ಕೃತಿಕ ಐಕ್ಯತೆಯ ದ್ಯೋತಕವಾಗಿ ಭಾರತಖಂಡದ ನಾಲ್ಕು ದಿಕ್ಕುಗಳಲ್ಲಿ ಜ್ಞಾನಪೀಠಗಳನ್ನು ಸ್ಥಾಪಿಸಿದ್ದರು. ಈ ಪೀಠಗಳು ಸಂಸ್ಕೃತಿಯ ಪೋಷಣೆಗೆ, ಧರ್ಮದ ರಕ್ಷಣೆಗೆ ಅವ್ಯಾಹತವಾಗಿ ಶ್ರಮಿಸುತ್ತಾ ಜನಗಳಲ್ಲಿ ಭಕ್ತಿ ಶ್ರದ್ಧೆಗಳನ್ನು ತುಂಬುತ್ತಾ ಸನ್ನಡತೆ, ಶ್ರೇಷ್ಠ ಜೀವನ, ಉತ್ತಮ ಧ್ಯೇಯಗಳನ್ನು ತಮ್ಮ ನಡೆನುಡಿಗಳಿಂದ ಬೋಧಿಸುತ್ತಾ ಸನಾತನ ಧರ್ಮದ ತೊರೆಯೂ ಬತ್ತದಂತೆ ಕಾಪಾಡಿಕೊಂಡು ಬರುತ್ತಿದ್ದವು. ಈ ಪೀಠಗಳು, ಅವುಗಳಿಗೆ ಸೇರಿದಂಥ ಮಠಗಳು, ಇತರ ಧಾರ್ಮಿಕ ಸಂಘ ಸಂಸ್ಥೆಗಳು ಭಾರತದ ಧರ್ಮ ರಕ್ಷಣೆಗೆ ಯಥಾಶಕ್ತಿಯಾಗಿ ಸದ್ದು ಗದ್ದಲವಿಲ್ಲದೆ ಶ್ರಮಿಸುತ್ತಿದ್ದವು. ಆ ಸಂಸ್ಥೆಗಳು ಸನಾತನ ಧರ್ಮಕ್ಕೆ ಅದರ ಸಂತತವಾದ ರಕ್ಷಣೆಗೆ ಚ್ಯುತಿ ಬರದಂತೆ ವ್ಯವಸ್ಥಾತ್ಮಕವಾಗಿ ಕೆಲಸ ಮಾಡುತ್ತಿದ್ದವು. ಜನಗಳಿಗೆ ಧರ್ಮ ಬೋಧನೆಯನ್ನು ಸ್ವಂತ ಆಚರಣೆ ಮತ್ತು ಉಪದೇಶದಿಂದ ಆ ಮಠ ಪೀಠಗಳ ಆಚಾರ್ಯರು ನೀಡುತ್ತಿದ್ದರು. ತಮ್ಮ ಕೆಲಸ ಕಾರ್ಯಗಳಿಗೆ ಪ್ರಚಾರ ದೊರಕಲಿ ದೊರಕದಿರಲಿ, ಪ್ರೋತ್ಸಾಹ ದೊರಕಲಿ ದೊರಕದಿರಲಿ, ಧಾರ್ಮಿಕ ಚಟುವಟಿಕೆಗಳನ್ನು ಮಾತ್ರ ಆ ಸಂಸ್ಥೆಗಳು ಎಡೆಬಿಡದೆ ತಮ್ಮ ತಮ್ಮ ಕೈಯಲ್ಲಾದಷ್ಟು ನಡೆಸುತ್ತಲೇ ಇದ್ದವು. ರಾಜಕೀಯ ಜಾಗೃತಿಯು ಮೂಡುವ ಮೊದಲು ಧಾರ್ಮಿಕ ಆಧ್ಯಾತ್ಮಿಕ ಜಾಗೃತಿಯನ್ನು ಮೂಡಿಸಲು ಆ ಆಧ್ಯಾತ್ಮಿಕ ಸಂಸ್ಥೆಗಳು ಶ್ರಮಿಸುತ್ತಲೇ ಇದ್ದವು. ಅವುಗಳಲ್ಲಿ ಅಗ್ರಸ್ಥಾನದಲ್ಲಿದ್ದುದು ಶೃಂಗೇರಿಯ ಶಾರದಾ ಪೀಠ. ಈ ಧಾರ್ಮಿಕ ಪುನರುತ್ಥಾನದ ಕಾಲದಲ್ಲಿ ಶೃಂಗೇರಿಯ ದಕ್ಷಿಣಾಮ್ನಾಯ ಪೀಠದಲ್ಲಿ ವಿರಾಜಮಾನರಾಗಿದ್ದವರು ಎಂಟನೆಯ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳವರು. ಇವರ ಜೀವಿತಾವಧಿ ಸಾವಿರದ ಏಳ್ನೂರ ತೊಂಬತ್ತೆಂಟರಿಂದ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು. ಸಂಪ್ರದಾಯದ ಕಟ್ಟನ್ನು ಮುರಿಯದೆ ಪ್ರಾಚೀನ ಪದ್ಧತಿಯ ಜೀವನವನ್ನು ಪಾಲಿಸಿಕೊಂಡು ಎಲ್ಲರಿಗೂ ಆದರ್ಶಪ್ರಾಯರಾಗಿದ್ದ ಯತಿಶ್ರೇಷ್ಠರು ಅವರು. ತಮ್ಮ ಜೀವಮಾನದ ಬಹು ಹೆಚ್ಚು ಭಾಗ, ಸುಮಾರು ನಲವತ್ತು ವರ್ಷಕ್ಕೂ ಹೆಚ್ಚು ಕಾಲ ಸಂಚಾರದಲ್ಲಿಯೇ ಇದ್ದು ಕನ್ಯಾಕುಮಾರಿಯಿಂದ ಬದರಿಯವರೆಗೆ ಎಲ್ಲ ಪುಣ್ಯಕ್ಷೇತ್ರಗಳನ್ನೂ ಸಂಚರಿಸಿ ತಮ್ಮ ತಪೋನುಷ್ಠಾನಗಳಿಂದಲೂ ಉಪದೇಶಾದಿಗಳಿಂದಲೂ ಧಾರ್ಮಿಕ ಪುನರುತ್ಥಾನಕ್ಕಾಗಿ ಪರೋಕ್ಷವಾಗಿಯೂ ಪ್ರತ್ಯಕ್ಷವಾಗಿಯೂ ಶ್ರಮಿಸಿದ ಮಹಾನುಭಾವರವರು.
ಅನೇಕರಿಗೆ ಮಾರ್ಗದರ್ಶನ ನೀಡಿದಂಥ ಪುಣ್ಯಪುರುಷರು. ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳವರ ಸ್ವಂತ ಸ್ಥಳ, ಜನ್ಮಸ್ಥಳ ಶೃಂಗೇರಿಯೇ. ಅವರಿಗೆ ಪೀಠಕ್ಕೆ ಬಂದಾಗ ಕೇವಲ ಇಪ್ಪತ್ತು ವರ್ಷಗಳು ಮಾತ್ರ. ಆ ವೇಳೆಗಾಗಲೇ ಅವರು ಕಾಶಿ ಮುಂತಾದ ಪುಣ್ಯಕ್ಷೇತ್ರಗಳನ್ನು ಕಾಲ್ನಡಿಗೆಯಲ್ಲಿಯೇ ಎರಡು ಸಲ ಸಂದರ್ಶಿಸಿದ್ದರು. ಅವರಿಗೆ ಸನ್ಯಾಸವಾದ ಆರು ದಿನಗಳಲ್ಲಿಯೇ ಅವರ ಗುರುಗಳಾಗಿದ್ದ ಶ್ರೀ ಮದಭಿನವ ಸಚ್ಚಿದಾನಂದ ಭಾರತಿ ಸ್ವಾಮಿಗಳವರು ಬ್ರಹ್ಮೀಭೂತರಾಗಿದ್ದರು. ಕೇವಲ ಇಪ್ಪತ್ತನೆಯ ವಯಸ್ಸಿನಲ್ಲಿಯೇ ಸನ್ಯಾಸ ಸ್ವೀಕರಿಸಿದ ಆರು ದಿನಗಳಲ್ಲಿಯೇ ಇಡೀ ಶೃಂಗೇರಿ ಮಠದ ಮತ್ತು ಅದರ ಆಗುಹೋಗುಗಳ ಹಿರಿಯ ಭಾರವು ಈ ಸ್ವಾಮಿಗಳವರ ಮೇಲೆ ಬಿದ್ದಿತ್ತು. ಅವರು ಧೃತಿಗೆಡಲಿಲ್ಲ. ಆಧ್ಯಾತ್ಮಿಕ, ವೈದಿಕ, ಲೌಕಿಕ ಕಾರ್ಯಕಲಾಪಗಳೆಲ್ಲದರಲ್ಲಿಯೂ ಕೇವಲ ಸ್ವಲ್ಪ ದಿನಗಳಲ್ಲಿಯೇ ಪರಿಣಿತಿಯನ್ನು ಪಡೆದು ಶೃಂಗೇರಿ ಸಂಸ್ಥಾನದ ಆಡಳಿತ ಸೂತ್ರವನ್ನು ಅತ್ಯಂತ ಸಮರ್ಥ ರೀತಿಯಲ್ಲಿ ನಿರ್ವಹಿಸಿದ್ದರು. ಸುಮಾರು ನಲವತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಸಂಚಾರದಲ್ಲಿಯೇ ಇದ್ದ ಈ ಪರಿವ್ರಾಜಕರು ಸಂಸ್ಕೃತ ಭಾಷೆಯಲ್ಲಿ ಹೊಂದಿದ್ದ ಸ್ವಾಭಾವಿಕವಾದ ಉಚ್ಚ ಪಾಂಡಿತ್ಯವಲ್ಲದೆ ಕನ್ನಡ, ತೆಲುಗು, ತಮಿಳು, ಮರಾಠಿ, ಗುಜರಾತಿ, ಹಿಂದೂಸ್ತಾನಿ ಮುಂತಾದ ಭಾಷೆಗಳಲ್ಲಿಯೂ ವಿಶೇಷವೂ ಅಸಾಧಾರಣವೂ ಆದ ಪರಿಶ್ರಮವನ್ನು ಹೊಂದಿದ್ದರು. ಸಂಚಾರ ಕಾಲದಲ್ಲಿ ಯಾವ ಯಾವ ಸ್ಥಳಗಳಿಗೆ ಹೋಗುತ್ತಿದ್ದರೋ ಅಲ್ಲಲ್ಲಿ ಅದದೇ ಭಾಷೆಗಳಲ್ಲಿ ಉಪನ್ಯಾಸಗಳನ್ನು, ಉಪದೇಶಗಳನ್ನು ಕೊಡುತ್ತಿದ್ದರು, ಶ್ರಾವಕರ ಹೃನ್ಮನಗಳು ತಣಿಯುವಂತೆ. ಈ ಸ್ವಾಮಿಗಳವರ ಶಿಷ್ಯರು ಕೇವಲ ದಕ್ಷಿಣ ಭಾರತವಲ್ಲದೆ ಉತ್ತರ ದೇಶದಲ್ಲಿಯೂ ಅನೇಕರು ಇದ್ದು ಸ್ವಾಮಿಗಳ ಆಧ್ಯಾತ್ಮಿಕ ಪ್ರಭಾವವು ಬಹುವ್ಯಾಪಿಯಾಗಿದ್ದಿತು. ಕಠಿಣವಾದ ತಪಶ್ಚರ್ಯೆಯಿಂದ ಈ ಸ್ವಾಮಿಗಳವರು ತಮ್ಮ ನಲವತ್ತನೆಯ ವಯಸ್ಸಿನಲ್ಲಿ ಕಂದಮೂಲ ಫಲಾಶನ ವ್ರತವನ್ನು ಸ್ವೀಕರಿಸಿ ಅಂತ್ಯದವರೆಗೂ ಪಾಲಿಸಿಕೊಂಡು ಬಂದರು. ಆಹಾರದಂತೆ ನಿದ್ರೆಯನ್ನೂ ಜಯಿಸಿದ್ದ ಈ ಸ್ವಾಮಿಗಳು ನಿತ್ಯವೂ ಇಪ್ಪತ್ತು ಗಂಟೆಗಳಷ್ಟು ಕಾಲ ಜಪ, ತಪ, ಧ್ಯಾನ, ಪೂಜಾನುಷ್ಠಾನಗಳಲ್ಲಿ ನಿರತರಾಗಿರುತ್ತಿದ್ದರು. ಆಹಾರ ಕೇವಲ ಕಂದಮೂಲಗಳು, ನಿದ್ರೆಯಂತೂ ಇಲ್ಲವೇ ಇಲ್ಲ. ಸದಾ ಪೂಜೆ, ಜಪ, ತಪ, ಆತ್ಮಧ್ಯಾನ ಪರತೆ. ಎಲ್ಲಾದರೂ ಹೀಗೆ ಇರಲು ಸಾಧ್ಯವೇ? ಭಾರತದ ಮಹಾಪುರುಷರ ಭವ್ಯ ಪರಂಪರೆಯನ್ನು ಅರಿತಿರದಂತಹ ಅನೇಕರಿಗೆ, ತಪೋನಿಷ್ಠರ ಬಗ್ಗೆ ತಿಳುವಳಿಕೆ ಇರದಂಥವರಿಗೆ ಮಾತ್ರ ನಂಬಲು ಸಾಧ್ಯವಿಲ್ಲವೆನಿಸುತ್ತಿತ್ತು. ಅಂಥವರಲ್ಲಿ ಮೈಸೂರು ದೇಶದ ಚೀಫ್ ಕಮಿಷನರ್ ಆಗಿದ್ದ ಬೌರಿಂಗನೂ ಒಬ್ಬ. ಮಿಸ್ಟರ್ ಬೌರಿಂಗನು ಒಂದು ದಿನ ಮಧ್ಯರಾತ್ರಿಯಲ್ಲಿ ಪರೀಕ್ಷಾರ್ಥವಾಗಿ ಬೆಂಗಳೂರಿನಲ್ಲಿದ್ದ ಸ್ವಾಮಿಗಳ ಬಿಡಾರದತ್ತ ಬಂದನು. ಆಗ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳವರು ಬೆಂಗಳೂರು ನಗರದಲ್ಲಿಯೇ ಇದ್ದು ಬಳೆಪೇಟೆಯ ಹಳೆ ಶಂಕರ ಮಠದಲ್ಲಿ ಬಿಡಾರ ಮಾಡಿದ್ದರು. ಇದ್ದಕ್ಕಿದ್ದಂತೆಯೇ ಬಂದು ಬಿಟ್ಟ ಪರದೇಶದವನಾದ ಅವನನ್ನು ಕಂಡು ಮಠದ ಕಾವಲುಗಾರರು ಆಶ್ಚರ್ಯಪಟ್ಟರು.
ಆತ ಪರಿಜನರನ್ನು ಕೇಳಿದ, ನಿಮ್ಮ ಸ್ವಾಮಿಗಳವರು ಏನನ್ನು ಮಾಡುತ್ತಿದ್ದಾರೆ ಎಂದು. ಏಕಾಏಕಿ ಹೀಗೆ ಬಂದು ವಿಚಿತ್ರವಾದ ಈ ಪ್ರಶ್ನೆಯನ್ನು ಕೇಳಿದ ಅವನನ್ನು ನೋಡುತ್ತಾ ಪೂಜೆಯಲ್ಲಿದ್ದಾರೆ ಎಂದು ಉತ್ತರ ಕೊಟ್ಟರು. ಹಾಗಾದಲ್ಲಿ ಅವರಿಗೇನನ್ನೂ ತಿಳಿಸಬೇಡಿ, ನಾನೊಮ್ಮೆ ಅವರನ್ನು ಈಗಲೇ ನೋಡಬೇಕು. ಅವರಿಗೆ ತಿಳಿಯದಂತೆ ಅಡ್ಡಲಾಗಿರುವ ತೆರೆಯನ್ನು ಸ್ವಲ್ಪ ಸರಿಸಿಬಿಟ್ಟರೆ ಸಾಕು, ನೋಡಿ ಹೊರಟು ಹೋಗುತ್ತೇನೆ ಎಂದನು. ಈ ವೇಳೆಗಾಗಲೇ ಆತನಾರೋ ದೊಡ್ಡ ಮನುಷ್ಯನಿರಬೇಕೆಂದು ಊಹಿಸಿದ್ದ ಪರಿಜನವು ಆತನ ವಿಚಿತ್ರವಾದ ಬೇಡಿಕೆಯನ್ನು ಕೇಳಿ ಶಬ್ದವಾಗದಂತೆ ಪರದೆಯನ್ನು ಪಕ್ಕಕ್ಕೆ ಸರಿಸಿದರು. ದೇವರ ಮಂಟಪದ ಬಲಗಡೆ ಪದ್ಮಾಸನಸ್ಥರಾಗಿ ತಲೆಬಾಗಿ ಕಣ್ಮುಚ್ಚಿ ಪೂಜಾ ಮಗ್ನರಾಗಿದ್ದ ಶ್ರೀ ಸ್ವಾಮಿಗಳವರನ್ನು ದರ್ಶಿಸಿದ ಕೂಡಲೇ ಆಶ್ಚರ್ಯಚಕಿತನಾದ ಬೌರಿಂಗನು ತನ್ನ ಟೋಪಿಯನ್ನು ತೆಗೆದು ಗೌರವಪೂರ್ವಕವಾಗಿ ತಲೆಬಾಗಿ ಸಲಾಮು ಮಾಡಿ ಹಿಂತಿರುಗಿದನು. ಈ ಗುರುಗಳಲ್ಲಿ ಅತ್ಯಂತ ಪೂಜ್ಯತೆಯನ್ನು ಇಟ್ಟಿದ್ದ ಬೌರಿಂಗನು ತನ್ನ ಕೈ ಕೆಳಗಿನ ಅಧಿಕಾರಿಗಳಿಗೆ ಬರೆದಿದ್ದ ಒಂದು ಸೂಚನಾ ಪತ್ರದಲ್ಲಿ ಈ ಗುರುಗಳಿಗೆ ಬೇಕಾದ ಎಲ್ಲ ಸಹಾಯ ಸೌಕರ್ಯಗಳನ್ನೂ ಕಲ್ಪಿಸಿ ಅವರ ಸ್ವಾಗತಕ್ಕೆ ಯೋಗ್ಯ ಗಮನ ಕೊಡಬೇಕೆಂದು ಎಲ್ಲ ಅಧಿಕಾರಿಗಳಿಗೆ ಸೂಚಿಸಬೇಕು, ಇದು ನನ್ನ ಅಪೇಕ್ಷೆಯಾಗಿದೆ ಎಂದು ತಿಳಿಸಿದ್ದಾನೆ. ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದ ಇನ್ನೊಂದು ಪತ್ರದಲ್ಲಿ ಈ ಗುರುಗಳು ಸ್ಮಾರ್ತ ಸಂಪ್ರದಾಯವನ್ನು ಅನುಸರಿಸುವವರೆಲ್ಲರಿಗೂ ಕಿರೀಟಪ್ರಾಯರಾಗಿದ್ದು ಇಲ್ಲಿಯವರೆಗೆ ಬೇರೆ ಯಾವ ಗುರುಗಳಿಗೂ ದೊರೆಯದಿದ್ದಂಥ ವಿಶಿಷ್ಟ ಗೌರವ ಪೂಜ್ಯತೆಗಳಿಂದ ಆದರಿಸಲ್ಪಡುತ್ತಿದ್ದಾರೆ ಎಂದು ತಿಳಿಸಿದ್ದಾನೆ. ಮತ್ತೊಂದು ಪರಿಪತ್ರದಲ್ಲಿ ಶೃಂಗೇರಿಯ ಗುರುಗಳು ದಕ್ಷಿಣ ಭಾರತದ ಹಿಂದೂ ಜನಾಂಗದ ಅಧಿಕ ಸಂಖ್ಯಾತರಿಗೆ ಮಾತ್ರವೇ ಧಾರ್ಮಿಕ ಆಚಾರ್ಯರಲ್ಲ, ಮರಾಠ ರಾಜ ಮನೆತನಗಳಿಗೂ ಸಹ ಗುರುವರ್ಯರಾಗಿದ್ದಾರೆ. ಭಾರತ ದೇಶದಲ್ಲಿರುವ ಇತರ ಧಾರ್ಮಿಕ ಮಾರ್ಗದರ್ಶಕರಿಗಿಂತಲೂ ಇವರ ಪ್ರಭಾವ ಅತ್ಯಂತ ಹೆಚ್ಚಿನದಾಗಿದೆ. ಆದ್ದರಿಂದಲೇ ಜನರು ಇವರನ್ನು ಅಪಾರ ಗೌರವ ಭಕ್ತಿಗಳಿಂದ ಆದರಿಸುತ್ತಿದ್ದಾರೆ. ಪೂಜ್ಯರಾದ ನರಸಿಂಹ ಭಾರತಿಯವರು ಎಪ್ಪತ್ತೆರಡು ವರ್ಷಗಳ ಜ್ಞಾನವೃದ್ಧರು, ಮಹಾಪರಿವ್ರಾಜಕರು ಮತ್ತು ಪಂಡಿತ ಶ್ರೇಷ್ಠರು. ಅತ್ಯಂತ ಹಿರಿಯ ಮನ್ನಣೆ ಅವರಿಗೆ ಸಲ್ಲಬೇಕಾದುದು ಯುಕ್ತವೇ ಆಗಿದೆ. ಅವರಲ್ಲಿ ಅಂಧಾಭಿಮಾನವಿಲ್ಲ. ದಯಾಪರತೆ, ವಿವೇಕ ಮತ್ತು ಸಚ್ಚಾರಿತ್ರ್ಯಗಳೇ ಮೂರ್ತಿವೆತ್ತ ಅವರು ಮಹಾಪುರುಷರಾಗಿದ್ದಾರೆ ಎಂದು ಭಕ್ತಿ ಗೌರವಪೂರ್ವಕವಾಗಿ ಬರೆದಿದ್ದಾನೆ. ಸಂಚರಿಸಿದೆಡೆಗಳಲ್ಲೆಲ್ಲ ಜನಗಳಲ್ಲಿ ಆಸ್ತಿಕವನ್ನು, ಧರ್ಮಶ್ರದ್ಧೆಯನ್ನು ತುಂಬುತ್ತಿದ್ದ ಗುರುವರ್ಯರು ಆಗ ತಾನೇ ಪ್ರಭಾವ ಬೀರಲೆತ್ನಿಸುತ್ತಿದ್ದ ಕೇವಲ ಲೌಕಿಕವೇ ಪ್ರಧಾನಾಂಶವಾಗಿದ್ದ ಪಾಶ್ಚಾತ್ಯ ನಾಗರಿಕತೆಯ ಪ್ರಸಾರವನ್ನು ತಡೆಗಟ್ಟಲು ತಕ್ಕ ಮಟ್ಟಿಗೆ ಕಾರಣಕರ್ತರಾಗಿದ್ದರು. ಮಂತ್ರಶಾಸ್ತ್ರವೇತ್ತರಾಗಿದ್ದ ಸ್ವಾಮಿಗಳು ತಾವು ಹೋದೆಡೆಗಳಲ್ಲೆಲ್ಲ ಜನಗಳಲ್ಲಿದ್ದ ಆಧ್ಯಾತ್ಮಿಕ ಸಂಶಯಗಳನ್ನು ನಿವಾರಿಸುತ್ತಿದ್ದುದೇ ಅಲ್ಲದೆ ಅವರ ಪ್ರಾಪಂಚಿಕವಾದ ದುಃಖ, ಬವಣೆ, ರೋಗ ರುಜಿನಗಳನ್ನೂ ಸಹ ನಿವಾರಣೆ ಮಾಡುತ್ತಿದ್ದರು. ಅನೇಕ ಸಮಯಗಳಲ್ಲಿ ಸ್ವಾಮಿಗಳವರು ಮಾಡುತ್ತಿದ್ದಂತಹ ಪರಿಹಾರಗಳು ಅವರಿಗೆ ಅತ್ಯಂತ ಸ್ವಾಭಾವಿಕವಾಗಿಯೇ ಇದ್ದರೂ ಸಹ ಇತರರಿಗೆ ವಿಶೇಷವಾಗಿ ತೋರಿಬಂದು ಪವಾಡಗಳಂತೆ ಪರಿಣಮಿಸಿ ಆ ಮಹಾಪುರುಷರಲ್ಲಿ ಭಕ್ತಿ ಶ್ರದ್ಧೆಗಳನ್ನು ಹೆಚ್ಚಿಸುತ್ತಿದ್ದವು. ತಾವು ಸಂಚರಿಸಿದೆಡೆಗಳಲ್ಲೆಲ್ಲ ಇದ್ದ ಆಲಯಗಳಲ್ಲಿ ಪೂಜಾಭಿಷೇಕಗಳನ್ನು, ಜಪಾನುಷ್ಠಾನಗಳನ್ನು ನೆರವೇರಿಸುತ್ತಿದ್ದ ಸ್ವಾಮಿಗಳು ಮಳೆ ಸ್ವಾಮಿಗಳು, ವಾನ ಸ್ವಾಮುಲು ಎಂದು ಪ್ರಖ್ಯಾತರಾಗಿದ್ದರು. ಅವರಿದ್ದ ಸ್ಥಳವು ಎಂಥ ಬೆಂಗಾಡೇ ಆಗಿರಲಿ, ಮಳೆಯು ಸುರಿದು ನೆಲವು ಸಸ್ಯಶ್ಯಾಮಲವಾಗಿ ಪೈರು ಪಚ್ಚೆಗಳಿಂದ ತುಂಬಿರುತ್ತಿತ್ತು. ಅಪಚಾರ, ಅನ್ಯಾಯ, ಅಹಂಕಾರ, ಕೆಟ್ಟ ನಡೆ, ದುರ್ಗುಣಗಳನ್ನು ಸಹಿಸದ ಈ ಸ್ವಾಮಿಗಳವರು ಶಾಪಾನುಗ್ರಹ ಶಕ್ತಿಯುಳ್ಳವರಾಗಿದ್ದು ಉಗ್ರ ನರಸಿಂಹ ಭಾರತಿ ಎಂದೂ ಪ್ರಖ್ಯಾತರಾಗಿದ್ದರು. ತಪ್ಪಿದವರನ್ನು ದಂಡನೆ ಮಾಡುತ್ತಿದ್ದುದಷ್ಟೇ ಅಲ್ಲದೆ ಜಾಗ್ರತೆಯಾಗಿ ಸನ್ಮಾರ್ಗ ಪ್ರವೃತ್ತರನ್ನಾಗಿಯೂ ಮಾಡುತ್ತಿದ್ದರು. ಇದಕ್ಕೆ ಪೂರಕವಾಗಿ ಇವರ ದಿವ್ಯ ಜೀವನದಲ್ಲಿ ನಡೆದಂತಹ ಘಟನೆಗಳು ಎಷ್ಟೋ ಇವೆ. ಮಧುರೆಯ ಮೀನಾಕ್ಷಿ ದೇವಾಲಯದಲ್ಲಿ ನಡೆದ ಪ್ರಸಂಗ, ರಾಮೇಶ್ವರದ ಕೋಟಿ ತೀರ್ಥದ ಘಟನೆ, ನಾಗಪುರದ ರಾಜರಿಂದ ನಡೆದ ಅನುಚಿತ ವರ್ತನೆಗೆ ಸಂಬಂಧಿಸಿದ ಘಟನೆ, ಇಂತಹವು ಅನೇಕವಿದೆ. ತಮ್ಮ ಬಿಡಾರವನ್ನು ದೋಚಲು ಬಂದ ಡಕಾಯಿತರ ಗುಂಪನ್ನು ಸ್ವಾಮಿಗಳು ತಮ್ಮ ಧರ್ಮ ಬೋಧೆಯಿಂದ ಪರಿವರ್ತಿಸಿ ಸನ್ಮಾರ್ಗ ಪ್ರವೃತ್ತರನ್ನಾಗಿಯೂ ಸತ್ಪ್ರಜೆಗಳನ್ನಾಗಿಯೂ ಮಾಡಿದ್ದರೆಂಬುದು ಇಂದಿಗೂ ಸ್ಮರಣಾರ್ಥವಾಗಿವೆ. ಮಹಾತಪಸ್ವಿಗಳು, ಶುದ್ಧ ಚಾರಿತ್ರ್ಯವುಳ್ಳವರೂ ಆದ ಈ ಜಗದ್ಗುರುವರ್ಯರು ದಕ್ಷಿಣವನ್ನಷ್ಟೇ ಅಲ್ಲದೆ ಉತ್ತರ ಭಾರತದಲ್ಲಿ ನಾಸಿಕ, ದ್ವಾರಕ, ಬದರಿ ಮುಂತಾದೆಡೆಗಳಲ್ಲೆಲ್ಲ ಸಂಚರಿಸಿದ್ದರು. ದೇಶಾದ್ಯಂತವೂ ಅತೃಪ್ತಿ, ಅಂತರ್ಯುದ್ಧ, ರಾಜಕೀಯ ಆಂದೋಲನಗಳು ಜರುಗುತ್ತಿದ್ದ ಆ ಕಾಲದಲ್ಲಿ ಸ್ವಾಮಿಗಳು ಧರ್ಮ ಸಂವರ್ಧನಕ್ಕಾಗಿ ಶ್ರಮಿಸುತ್ತಾ ಎಲ್ಲರಿಂದಲೂ ಮನ್ನಣೆ, ಪೂಜ್ಯತೆ, ಗೌರವಗಳನ್ನು ಪಡೆದಿದ್ದರು.